ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಂದು ಸ್ಯಾಟರ್ಡೇ ವ್ಲಾಗ್ ಏನಿದೆ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ.
ಹಾಯ್ ಎವ್ರಿವನ್, ಇದು ನನ್ನ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ನಾನು ಸ್ಯಾಟರ್ಡೇ ವ್ಲಾಗ್ನ ಸಂಜೆ ಮೇಲೆ ಶುರು ಮಾಡಿದೆ. ಯಾಕಂದರೆ ಕಡೆ ಕಾರ್ತಿಕ ಮಾಸದ ಪೂಜೆ ಇದ್ದಿದ್ದರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಇತ್ತು. ಎಲ್ಲ ಕಡೆ ಹಾಗೇ ಇರುತ್ತೆ. ಬಟ್ ನಮ್ಮ ದೇವಸ್ಥಾನಗಳಲ್ಲಿ, ನಮ್ಮ ಕೊಣನೂರಲ್ಲಿ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ತುಂಬ ದೇವಸ್ಥಾನಗಳಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಪ್ರಸಾದ ಅಂದ್ಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಿರ್ತಾರೆ. ಸೊ ಹಾಗಾಗಿ ಮತ್ತು ನಾನು ಮನೆ ಬಾಗಿಲಿಗೆ ದೀಪ ಹಚ್ಚಬೇಕಿತ್ತು. ಅದಕ್ಕೋಸ್ಕರ ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡೆ. ದೀಪಕ್ಕೆ ಎಣ್ಣೆ ಹಾಕಿ, ಬತ್ತಿ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡೆ ದೀಪ ಹಚ್ಚೋದಕ್ಕೆ. ಮತ್ತು ದೊಡ್ಡ ದೀಪಗಳು ಮೂರನ್ನ ರೆಡಿ ಮಾಡಿಕೊಂಡೆ. ಯಾಕಂದರೆ ರಂಗೋಲಿ ಮಧ್ಯಕ್ಕೆ ಒಂದು, ಮನೆ ಮುಂಬಾಗಿಲಿಗೆ ಒಂದು. ಈ ದೊಡ್ಡ ದೀಪಗಳು ನೋಡಿ ಗ್ಲಾಸಿಂದು ತುಂಬ ಮುದ್ದಾಗಿ ಕಾಣ್ತಿತ್ತು ಹಚ್ಚಿದಾಗ. ಅದೇ ರೀತಿ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮನೆ ಅಂಗಳಕ್ಕೆ ನೀರು ಹಾಕಿ ಗುಡಿಸಿ ರಂಗೋಲಿನ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಅರಿಶಿನ ಕುಂಕುಮನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮಳೆ ಬರ್ತಿದ್ದಿದ್ದ ಕಾರಣ ಚಿಕ್ಕ ರಂಗೋಲಿನ ಹಾಕೋಬೇಕಾಯಿತು. ಮತ್ತು ತುಂಬ ಮಳೆ ಏನೂ ಇರಲಿಲ್ಲ, ಆದ್ರೂ ದೀಪ ಹೆಂಗೋ ಉರಿತು ಸದ್ಯಕ್ಕೆ. ನೋಡಿ, ದೀಪನೆಲ್ಲ ಹಚ್ಚಿ ಹೀಗೆ ಇಟ್ಟಿದೆ. ನಾನು 21 ದೀಪಗಳನ್ನ ಹಚ್ಚಿದೆ. ಮನೆ ಮಧ್ಯ ಬಾಗಿಲಿಗೆ 2, ಮತ್ತು ಮನೆ ಅಂಗಳಕ್ಕೆ ರಂಗೋಲಿನ ಮೇಲೆ 9 ದೀಪನ ಇಟ್ಟಿದೆ. ಇನ್ನು ಮಿಕ್ಕಿ ದೀಪಗಳನ್ನ ಮನೆ ಮುಂದಗಡೆ ಇಟ್ಟಿದೆ. ಈ ರೀತಿ ಎಲ್ಲಾಗೆ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು, ಇದೆಲ್ಲ ಆಯಿತು. ಮತ್ತು ನಮ್ಮ ಕುಂಬೇಶ್ವರ ದೇವಸ್ಥಾನದಲ್ಲಿ ಗಣೇಶ ಮೂರ್ತಿ ಇದೆ. ಆ ಗಣೇಶ ಮೂರ್ತಿಗೆ ಯಾವಾಗಲೂ ಬೆಳ್ಳಿ ವಿಗ್ರಹನ ಧರಿಸೋದಿಲ್ಲ, ಹಬ್ಬದ ಟೈಮ್ನಲ್ಲಿ ಮಾತ್ರ ಧರಿಸ್ತಾರೆ. ಅದೇ ರೀತಿ ಗಣೇಶನಿಗೆ ಬೆಳ್ಳಿ ವಿಗ್ರಹ ಮತ್ತು ಈಶ್ವರ ದೇವ್ರಿಗೂ ಕೂಡ ಬೆಳ್ಳಿ ವಿಗ್ರಹನ ಧರಿಸಿದ್ರು. ತುಂಬ ಚೆನ್ನಾಗಿತ್ತು, ಅಲಂಕಾರ ಕೂಡ ಚೆನ್ನಾಗಿ ಮಾಡಿದರು. ಮತ್ತು ಅಲ್ಲಿ ಶಿವಕುಮಾರ ಸ್ವಾಮೀಜಿಯವ್ರ ಫೋಟೋ ಕೂಡ ಇತ್ತು. ಆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡ್ವಿ. ನಮ್ಮ ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಚಿತ್ರಾನ್ನ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತೊಗೊಂಡಿದ್ದಾದಮೇಲೆ ಎಲ್ಲ ದೇವಸ್ಥಾನದಲ್ಲೂ ಪ್ರಸಾದ ಇತ್ತು. ಎಲ್ಲ ದೇವಸ್ಥಾನಕ್ಕೂ ಹೋದ್ವಿ. ಕನ್ನಂಬಾಡೇಶ್ವರಿ ಅಮ್ಮನವರು, ಮತ್ತು ಕೆರೆಕೋಡಮ್ಮ, ಮತ್ತು ಕೊತ್ತಲ ಗಣಪತಿ, ಮತ್ತು ಸಿದ್ದೇಶ್ವರ ದೇವಸ್ಥಾನ, ಹಾಗೆ ಕೊಳಲು ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ, ಮಾರಕಾಂಬೆ ದೇವಸ್ಥಾನ, ಮತ್ತು ಆಂಜನೇಯ ದೇವಸ್ಥಾನ, ಹೀಗೆ ತುಂಬ ಎಲ್ಲ ದೇವಸ್ಥಾನಗಳಿಗೂ ಹೋದ್ವಿ. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಅದ್ಭುತವಾಗಿತ್ತು ಮತ್ತು ಪ್ರಸಾದ ಕೂಡ ಇತ್ತು. ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದ್ವಿ. ನಮ್ಮ ದೇವಸ್ಥಾನದಲ್ಲಿ ಜನ ಕಡಿಮೆನೇ ಇರಲಿಲ್ಲ, ಯಾಕಂದರೆ ತುಂಬ ಕಡೆಯಿಂದ ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ ಪ್ರಸಾದಕ್ಕೆ. ಪ್ರಸಾದ ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ. ಅವತ್ತಿನ ದಿನ ತುಂಬ ರುಚಿಯಾಗಿ ಬರುತ್ತೆ. ಯಾವತ್ತೂ ಅಷ್ಟು ರುಚಿಯಾಗಿರಲ್ಲ ಮಾಡಿದ್ರೆ,
ಅವತ್ತು ಮಾತ್ರ ತುಂಬಾ ರುಚಿಯಾಗಿರುತ್ತೆ ಪ್ರಸಾದ.
ಹಾಗೆ ನಮ್ಮ ದೇವಸ್ಥಾನದಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡು ನಾವು ಕೆರೆಕೋಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಗಣಪತಿ ಗುಡಿಗೆ, ಕೊತ್ತಲು ಗಣಪತಿ ಗುಡಿಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ರಶ್ ಇತ್ತು. ಸೊ ಹಾಗಾಗಿ ಮುಂದೆ ಹೋಗಲಿಲ್ಲ, ಮಕ್ಳನ್ನ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಸೊ ಹಂಗಾಗಿ ಹೋಗಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ನಾವು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೆಲ್ಲ ನೋಡ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು ಅಲಂಕಾರಗಳು. ಕೊತ್ತಲು ಗಣಪತಿ ಗುಡಿಲಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲಕ್ಕಿಂತ. ಅಲ್ಲಿ ಆಯಿತು. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ದರ್ಶನ ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾನು ಮದುವೆ ಆದಮೇಲೆ ಎರಡನೇ ಸಲ ಈ ದೇವಸ್ಥಾನಕ್ಕೆ ಹೋಗಿರೋದು. ಹೋಗಿ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಕೊಳಲು ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಚೆನ್ನಾಗಿತ್ತು, ರಂಗೋಲಿ ಎಲ್ಲ ಹಾಕಿದ್ರು, ದರ್ಶನ ಚೆನ್ನಾಗಾಯಿತು. ಎಲ್ಲ ನೋಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಎಲ್ಲ ಕಡೆಯಿಂದ ಹಳ್ಳಿಯಿಂದೆಲ್ಲ ಜನರು ಬಂದಿರ್ತಾರೆ, ರಶ್ ಇತ್ತು. ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಚೆನ್ನಾಗಾಯಿತು, ನೋಡಿದ್ವಿ. ಅಲ್ಲಿಂದ ಮಾರಿಕಾಂಬೆ ದೇವಸ್ಥಾನಕ್ಕೆ ಹೋದ್ವಿ. ಮಾರಿಕಾಂಬೆ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲೇನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಇರೋ ದೇವಸ್ಥಾನಗಳಿಗಿಂತ ಆ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು, ಅಮ್ಮನವ್ರ ದೇವಸ್ಥಾನ ಮಾರಿಕಾಂಬೆ ದೇವಸ್ಥಾನದಲ್ಲಿ. ಅಲ್ಲಿಂದ ನೆಕ್ಸ್ಟ್ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ.
ತುಂಬ ರುಚಿಯಾಗಿರುತ್ತೆ. ಎಲ್ಲ ದೇವಸ್ಥಾನದಲ್ಲೂ ಪ್ರಸಾದ ಹೀಗಿತ್ತು. ನೋಡಿದ್ರಲ್ಲ. Thank you for watching, friends.
ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ, ಪ್ಲೀಸ್.